ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂದು ಪ್ರಾರ್ಥಿಸುತ್ತಾ ಶ್ರೀ ಗುರುರಾಯರ ಭಕ್ತರ ಕುಟುಂಬದವರಿಗೆಲ್ಲ ನನ್ನ ನಮಸ್ಕಾರಗಳು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ನಿಮ್ಮೆಲ್ಲರಿಗೂ ಕೂಡ ನೆರಳಾಗಿ ಕಾಪಾಡಲಿ ಎಂದು ಹೇಳುತ್ತಾ ಈ ದಿನ ರಾಯರ ಅದ್ಭುತ ಅನುಷ್ಠಾನದ ಕುರಿತು ತಿಳಿಸಿಕೊಡುತ್ತೇನೆ. ಈ ಪುಟ್ಟದೊಂದು ಅನುಷ್ಠಾನ ಮಾಡುವುದರಿಂದ ನಮ್ಮ ನಿಮ್ಮೆಲ್ಲರ ಬದುಕಿನಲ್ಲಿ ಸಕಲವೂ ಪ್ರಾಪ್ತವಾಗುತ್ತದೆ. ಜೊತೆಗೆ ರಾಯರ ಸಂಪೂರ್ಣ ಅನುಗ್ರಹಕ್ಕಾಗಿ ನಾವೆಲ್ಲರೂ ಕೂಡ ಮಾಡಲೇಬೇಕು ಎಂದು ಹೇಳಲು ಇಷ್ಟಪಡುತ್ತೇನೆ. ಏಕೆಂದರೆ ಎಲ್ಲರಿಗೂ ರಾಯರ ಅನುಗ್ರಹ ಸಿಗಬೇಕು ಎನ್ನುವುದೇ ನನ್ನ ಉದ್ದೇಶ. ಮಾಘ ಶುದ್ಧ ನವಮಿ ಅಂದರೆ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಿಂದ ಫಾಲ್ಗುಣ ಶುದ್ಧ ದ್ವಿತೀಯ ಅಂದರೆ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದವರೆಗೆ ಒಟ್ಟು ಇಪ್ಪತ್ನಾಲ್ಕು ದಿವಸಗಳ ಪರ್ವಕಾಲ ಈ ವರ್ಷ ದೇವರು ನಮ್ಮೆಲ್ಲರಿಗೆ ಅನುಗ್ರಹಿಸಿದ್ದಾರೆ. ಮಾಘ ಶುದ್ಧ ನವಮಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ತುಂಬ ಪ್ರಿಯವಾದ ದಿವಸ. ಇಂತಹ ದಿವಸದಲ್ಲಿ ಶ್ರೀ ಗುರುರಾಯರ ಸಂಪ್ರೀತಿಗೋಸ್ಕರ ಗುರುವಾರದಂದು ಪ್ರಾರಂಭ ಮಾಡುವ ವ್ರತಕ್ಕೆ ಎಲ್ಲಿಲ್ಲದ ಮಹತ್ವ ಇದೆ. ಇದರಿಂದ ಗುರುರಾಯರಿಗೆ ಸಂತೋಷವಾಗುತ್ತದೆ ಹಾಗೂ ಈ ವ್ರತ ಆಚರಿಸುವವರ ಇಷ್ಟಾರ್ಥಗಳು ನೆರವೇರುತ್ತದೆ. ಈ ವ್ರತವನ್ನು ಆಚರಿಸುವ ನಾವು ಇಪ್ಪತ್ನಾಲ್ಕು ದಿವಸಗಳ ಸೇವೆಯನ್ನು ಏನೇ ಕಷ್ಟ ಆಗಲಿ ಪೂರ್ಣಗೊಳಿಸಿ. ಕಷ್ಟ ಅಂತ ಏನು ಕೇಳ್ತೀನಿ ಅಂದರೆ, ಏನೇ ಒಂದು ವ್ರತ ಮಾಡುವಾಗ ಏನಾದರೂ ಸಣ್ಣ ಪುಟ್ಟ ಅಡಚಣೆಗಳು ಆಗುತ್ತೆ. ಆಗ ಇದೆಲ್ಲ ರಾಯರ ಪರೀಕ್ಷೆ ಅಂತ ತಿಳ್ಕೊಳ್ಳಿ. ರಾಯರ ಮೇಲೆ ಶ್ರದ್ಧೆ ಭಕ್ತಿಯಿಂದ ಮಾಘ ಶುದ್ಧ ನವಮಿ ಅಂದರೆ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಫಾಲ್ಗುಣ ಶುದ್ಧ ದ್ವಿತೀಯ ಅಂದರೆ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದರ ತನಕದ ಒಟ್ಟು ಇಪ್ಪತ್ನಾಲ್ಕು ದಿವಸಗಳ ಪರ್ವಕಾಲದಲ್ಲಿ ರಾಯರ ನಾಮಲೇಖನದಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಬರೆಯಬೇಕು. ಈ ನಾಮಲೇಖನದ ಯಜ್ಞದಲ್ಲಿ ತೊಡಗಿಸಿಕೊಳ್ಳೋಣ. ಇದು ತುಂಬ ಅತ್ಯದ್ಭುತವಾದ ಫಲವನ್ನು ನೀಡುತ್ತದೆ. ಐಹಿಕವಾಗಿಯೂ ಮತ್ತು ಪರಮಾರ್ಥಿಕವಾಗಿಯೂ ಯಾವುದೇ ರೀತಿಯಲ್ಲಿ ತಡ ಮಾಡದೆ ನಾವು ಈ ವ್ರತವನ್ನು ಆಚರಿಸೋಣ. ಮಾಘಶುದ್ಧ ನವಮಿಯ ಗುರುವಾರದಂದು ನಾವು ದೇವರ ಮನೆಯಲ್ಲಿ ರಾಯರ ಫೋಟೋ ಮುಂದೆ ಎರಡು ತೆಂಗಿನಕಾಯಿಗಳನ್ನಿಟ್ಟು ಸಂಕಲ್ಪವನ್ನು ಮಾಡಿ ಈ ಇಪ್ಪತ್ನಾಲ್ಕು ದಿನದವರೆಗೆ ಒಂದು ಪುಸ್ತಕದಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಬರೆಯಬೇಕು. ಆ ಇಪ್ಪತ್ನಾಲ್ಕು ದಿನದಲ್ಲಿ ಈ ಪುಸ್ತಕವನ್ನು ಪೂರ್ಣಗೊಳಿಸಿ ಕೊನೆಯ ದಿನ ರಾಯರ ಮಠದಲ್ಲಿ ಸಲ್ಲಿಸಬಹುದು ಅಥವಾ ನಾವು ದೇವರ ಮನೆಯಲ್ಲೇ ಅದನ್ನು ಇಟ್ಟು ಪೂಜಿಸಬಹುದು. ಹಾಗೂ ಸಂಕಲ್ಪಕ್ಕೆಂದು ಇಟ್ಟ ಎರಡು ತೆಂಗಿನಕಾಯಿಗಳನ್ನು ಕೊನೆಯ ದಿನ ಮನೆಯ ಸದಸ್ಯರೇ ಸಿಹಿಯನ್ನು ಮಾಡಿ ಸ್ವೀಕರಿಸಬೇಕು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಬರೆಯುವ ನಾಮಲೇಖನವನ್ನು ದೇವರ ಮನೆಯಲ್ಲೇ ಕುಳಿತು ಬರೆಯಬೇಕೆಂಬ ನಿಯಮವಿಲ್ಲ. ನಾವು ಪ್ರಯಾಣ ಮಾಡುವಾಗಲೂ ಸಹ ಇದನ್ನು ಬರೆಯಬಹುದು ಹಾಗೂ ನಾವು ಕೆಲಸ ಮಾಡುವ ಕಚೇರಿಗಳಲ್ಲಿಯೂ ಸಹ ಕುಳಿತು ಬರೆಯಬಹುದು. ಶ್ರೀ ಗುರು ರಾಯರ ಮೇಲೆ ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆಯಿಂದ ಶ್ರೀ ಗುರು ರಾಘವೇಂದ್ರರ ನಾಮಲೇಖನವನ್ನು ಬರೆಯಬೇಕು. ಇದರಿಂದ ನಿಮಗೂ ನಿಮ್ಮೆಲ್ಲ ಕುಟುಂಬದವರಿಗೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಪೂರ್ಣ ಅನುಗ್ರಹ ಪ್ರಾಪ್ತವಾಗುವುದು ಹಾಗೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಹಾಗೂ ಜೀವನದಲ್ಲಿ ನೀವು ಒಳ್ಳೆಯ ಸಾಧನೆ ಮಾಡಿದಂತಾಗುತ್ತದೆ. ರಾಯರ ಈ ಸೇವೆಯನ್ನು ಮಾಡಿ ನೋಡಿ, ಕೇಳಿದ್ದನ್ನು ಕೊಡುತ್ತಾರೆ ನಮ್ಮ ಗುರುರಾಯರು.